ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಸ್ಥಳೀಯ ಉತ್ಪನ್ನ, ಸ್ಥಳೀಯ ಮಾರು ಸ್ಥಳೀಯ ಉತ್ಪನ್ನಗಳಿಗೆ ಸ್ಥಳೀಯ ಮಾರುಕಟ್ಟೆ ದೊರಕಬೇಕೆನ್ನುವ ಉದ್ದೇಶದಿಂದ ಈ ಒಂದು ಕಾಯಕ ಉತ್ಸವವನ್ನು ನಡೆಸುತ್ತಿದ್ದೇವೆ. ಇದಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ ಎಂದು ತಮ್ಮ ಅನುಭವವನ್ನು ಹಂಚಿಕೊಂಡಿರುವ ಶ್ರೀ ಬಸವರಾಜ್ ಪಾಟೀಲ್ ಸೇಡಂಜಿಯವರಿಗೆ ಅನಂತ ಧನ್ಯವಾದಗಳು. ಈಗ ಪ್ರಥಮ ಮತ್ತು ದ್ವಿತೀಯ ಎರಡು ಕಾಯಕ ಉತ್ಸವ ಯಶಸ್ವಿಯಾಗಿ ಪೂರ್ಣಗೊಳಿಸಿ ನಾವು ಮೂರನೇ ಕಾಯಕ ಉತ್ಸವ ಅಂದರೆ ಎರಡು ಕಾಯಕ ಉತ್ಸವ ಎರಡು ಸಾವಿರದ ಇಪ್ಪತ್ತೈದರ ಅಡೆಗೆ ಸಾಗುತ್ತಿದ್ದೇವೆ. ಈ ಎರಡು ಉತ್ಸವಗಳನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಬಂದು ಸುಮಾರು ಸಮಿತಿಗಳನ್ನು ರಚನೆ ಮಾಡುವುದರೊಂದಿಗೆ ಎಲ್ಲರೂ ತಮ್ಮ ತಮ್ಮ ಕಾರ್ಯಗಳನ್ನು ನಿರ್ವಹಿಸಿರುತ್ತಾರೆ. ಅದೇ ರೀತಿ ಈ ಒಂದು ಮೂರನೇ ಕಾಯಕ ಉತ್ಸವವು ಸಹ ಯಶಸ್ವಿಯಾಗಿ ನಡೆಸಿಕೊಡಬೇಕೆನ್ನುವ ದೃಷ್ಟಿಯಿಂದ ಕೆಲವೊಂದು ಸಮಿತಿಗಳನ್ನು ಶ್ರೀಗಳ ಜೊತೆ ಚರ್ಚಿಸಿ ಇದು ಯಥಾವತ್ತಾಗಿ ಮೊದಲೇನಿತ್ತು ಮೊದಲನೇ ಉತ್ಸವ ಅಥವಾ ಎರಡನೇ ಕಾಯಕ ಉತ್ಸವದಲ್ಲಿ ಅದೇ ರೀತಿಯಾಗಿ ಮೂರನೇ ಕಾಯಕ ಉತ್ಸವದಲ್ಲಿಯೂ ಸಹ ಅದೇ ಸಮಿತಿಯನ್ನು ಮುಂದುವರಿಸಿಕೊಂಡು ಬರುತ್ತಿದ್ದೇವೆ. ಅದರ ಒಂದು ವಿವರವನ್ನು ತಿಳಿಸುತ್ತೇನೆ. ಸ್ವಾ ಮೊಟ್ಟ ಮೊದಲನೇದಾಗಿ ಸ್ವಾಗತ ಸಮಿತಿ. ಇದರಲ್ಲಿ ಯಥಾವತ್ತಾಗಿ ಶ್ರೀ ಶರಣು ಸಲ್ಗರ್ ಶಾಸಕರು ಇರುತ್ತಾರೆ ಹಾಗೂ ವಿಜಯ್ ಸಿಂಗ್ ಅವರು, ಮಾಲಾ ನಾರಾಯಣರವರು, ಧನರಾಜ್ ತಾಳಂಪಳ್ಳಿಯವರು, ಮಲ್ಲಿಕಾರ್ಜುನ್ ಖೂಬಾ ಅವರು, ಅರ್ಜುನ್ ಕನಕ್ ಅವರು, ಮನೋಹರ್ ಮೈಸೆ ಅವರು, ಬಸವರಾಜ್ ಕೋರ್ಕೆ ಅಧ್ಯಕ್ಷರು ಅವರು ಹಾಗೂ ಎಟ್ ಬಸವ ಕಲ್ಯಾಣದ ಇತರ ಗಣ್ಯರು. ಹಾಗೆಯೇ ದಾಸೋಹ ಸಿದ್ಧಪಡಿಸುವ ಸಮಿತಿ. ದಾಸೋಹ ಸಿದ್ಧಪಡಿಸುವ ಸಮಿತಿಯಲ್ಲಿ ಶ್ರೀ ಶರಣು ಅಲ್ಗೂಡ್ ಅವರು, ಶ್ರೀ ಮಲ್ಲಿನಾಥ್ ಹಿರೇಮಠ್ ಸಹೋದರರು ಹಾಗೂ ಶ್ರೀ ಸುರೇಶ್ ಸ್ವಾಮಿಯವರು ಹಾಗೂ ಇನ್ನಿತರರು ಇರ್ತಾರೆ. ಕ ಯಾರು?
ಅದ್ರಾಗ ಇವ್ರದ್ದು ಹಾಕಿ ಸಿದ್ದರಾಮಪ್ಪ ಗುದ್ಗೆ, ಆನಂದರಾಜ್ ಅವರು.
ಹಾಂ, ಸಿದ್ದರಾಮಪ್ಪ ಗುದ್ಗೆ ಅವರು, ಹಾಂ ರೀ,
ದಾಸೋಹದ ಹೆಸರು ಸಿದ್ದರಾಮಪ್ಪ ಗುದ್ಗೆ, ಆನಂದರಾಜ್ ಹಳಕೆ.
ಆನಂದರಾವ್ ಝಳಕೆ ಝಳಕೆ ಅವರು, ಹಾರಕೂಡ. ಸರಿ.
ಇದ್ರು ಅವರು.
ಕಾಯಕ ಮಳಿಗೆ ಸಿದ್ಧತಾ ಸಮಿತಿ. ಹಾಂ, ಬರ್ದೇನ್ರಿ.
ಹ್ಞೂ
ಹಾಂ, ದಾಸೋಹ ಸಿದ್ಧಪಡಿಸುವ ಸಮಿತಿಯಲ್ಲಿ ಹೊಸದಾಗಿ ಸೇರ್ ಇವರು ವಿಜಯಕುಮಾರ್ ಸಂಗೊಳ್ಗಿ ಅವರು.
ವಿಜಯಕುಮಾರ್ ಸಂಗೊಳ್ಗಿ ಅವರು, ವಿಜಯಕುಮಾರ್ ಸಂಗೊಳ್ಗಿ ಅವರು ಟೀಮ್ ಪೂರ.
ಹಾಂ ರೀ, ವಿಜಯಕುಮಾರ್ ಸಂಗೊಳ್ಗಿ ಮತ್ತು
ಹ್ಞೂ
ಇತ್ ಸಂಗಡಿಗರು.
ಸಂಗೊಳ್ಗಿ
ಅದೇ ಸಂಗೊಳ್ಗಿ ಮತ್ತು ಸಂಗಡಿಗರು. ಹಾಂ.
ಸಂಗಡಿಗರು ಎಲ್ಲ ಬಂದವರು. ಆಯ್ತು, ಮುಂದುವರೆದು.
ಕಾಯಕ ಮಳಿಗೆ ಸಿದ್ಧತಾ ಸಮಿತಿ. ಈ ಒಂದು ಕಾಯಕ ಮಳಿಗೆ ಸಿದ್ಧತಾ ಸಮಿತಿಯಲ್ಲಿ ಡಾಕ್ಟರ್ ಮಹೇಶ್ ಪಾಟೀಲ್ಜಿಯವರು, ಸುನೀಲ್ ಅವರು, ಶ್ರೀ ಪ್ರಕಾಶ್ ಬಿರಾದರ್ ಶಿಕ್ಷಕರು, ಕುವೆಂಪು ಶಿಕ್ಷಣ ಸಂಸ್ಥೆ ಹಾಗೂ ಸೂರ್ಯಕಾಂತ್ ಮಠ. ಮತ್ತು ಇದರಲ್ಲಿ ಸಹಕಾರ ನಮ್ಮ
ರಾಜ್ಕುಮಾರ್ ದೇಗಾಂವ್ ಹರ್ಕೋಟ್, ರಾಜ್ಕುಮಾರ್ ಪಾಟೀಲ್, ರಾಜ್ಕುಮಾರ್ ಪಾಟೀಲ್,
ಪಾಟೀಲ್ ಪಾಟೀಲ್ ರಾಜ್ಕುಮಾರ್ ಪಾಟೀಲ್,
ರಾಜ್ಕುಮಾರ್ ಪಾಟೀಲ್.
ಪೃಥ್ವಿರಾಜ್ ದೇಗಾಂವ್.
ಪೃಥ್ವಿರಾಜ್ ದೇಗಾಂವ್.
ಎಲ್ಲರೂ ಇಲ್ಲ.
ಮಳಿಗೆಗಳ ತಯಾರು
ಹಾಂ ರೀ, ಪೃಥ್ವಿರಾಜ್.
ಟೀಮ್, ಅವ್ರ ಟೀಮ್ ಅಂತ ಟೀಮ್ ಮಾಡ್ಕೊಂಡ್ರು.
ಹಾಂ ರೀ, ಪೃಥ್ವಿರಾಜ್ ಮತ್ತು ಸಂಗಡಿಗರು.
ಪೃಥ್ವಿರಾಜ್ ರಾಜ್ಕುಮಾರ್ ಪಾಟೀಲ್ ಸಂಗಡಿಗರು ಟೀಮ್ ಮಳಿಗೆ.
ಹಾಂ, ಇದು ಮಳಿಗೆ ಸಿದ್ಧತಾ ಇದರಲ್ಲಿ ಒಂದು ಸಹಕಾರ ಏನಂದ್ರೆ ಟೆಂಟ್ ಹೌಸ್ದವ್ರದ್ದು ಇರ್ತದೆ ರೀ. ಟೆಂಟ್ ಹೌಸ್ದವ್ರು ಅದೆಲ್ಲ ರೆಡಿ ಮಾಡಿಕೊಡ್ತಾರೆ. ನಾವು ಇವರೆಲ್ಲ ಹೆಂಗೆ ಹೇಳ್ತಾರೆ ಅದ್ರ ಪ್ರಕಾರ ಅದು ಟೆಂಟ್ ಇದು ಮಾಡಿಕೊಡ್ತಾರೆ.
Vitthal tent house, Vitthal tent ಹೌಸಿನ ಇದ್ರಾಗ ವ್ಯವಸ್ಥೆ ರಾಮಲಿಂಗ ರೆಡ್ಡಿ ಹಾಕಿ ರಾಮಲಿಂಗ ರೆಡ್ಡಿ ಗದ್ಲೆಗಾಂವ್.
ಯಾವ್ದ್ರಾಗಪ್ಪ ಟೆಂಟ್? ರಾಮಲಿಂಗ ರೆಡ್ಡಿ.
ಹ್ಞೂ ಮಳಿಗೆಗಳ ತಯಾರಿದೆ.
ಹಾಂ ರೀ, ಗದ್ಲೆಗಾಂವ್.
ಮತ್ತು
ವೇದಿಕೆ ಸಮಿತಿ, ವೇದಿಕೆ ಸಮಿತಿಯಲ್ಲಿ ರಮೇಶ್ ರಾಜೋಳೆ ವೇದಿಕೆ ಸಮಿತಿಯಲ್ಲಿ ರಮೇಶ್ ರಾಜೋಳೆ ಅವರು, ರುದ್ರೇಶ್ವರ್ ಗೋರ್ಟಾರವರು, ಪ್ರೊಫೆಸರ್ ಸೂರ್ಯಕಾಂತ್ ಶೀಲ್ವಂತ್ರವರು ಹಾಗೂ ಡಾಕ್ಟರ್ ಮಹೇಶ್ ಪಾಟೀಲ್ರವರು, ಇಷ್ಟು ಜನ ಅದಾರೆ.
ಜೋರ್ ಮಾತಾಡಿ, ಜೋರ್ ಹೇಳಿ, ಜೋರ್.
ಇದಕ್ಕೆ ಮತ್ತೆ ಹೆಚ್ಚಿನ ತಾವೇನಾರ ಹೆಸರು ಸೂಚನೆ ಮಾಡಿದ್ರೆ ಅಂದ್ರೆ ಸೇರಿಸ್ತೇವೆ. ಮಹಿಳಾ ಸಮಿತಿಯಲ್ಲಿ ಪೂಜ್ಯ ಶ್ರೀ ಗಂಗಾಂಬಿಕಾ ಅಕ್ಕನವರು ಮತ್ತು ಅವರ ಅಕ್ಕನ ಬಳಗ ಸಹಕಾರ. ಅದೇ ರೀತಿ ಕೆಲವು ಹೆಸರು ಜಯಶ್ರೀ ಬಿರಾದರವರು, ಸೋನಾಲಿಕಾ ಅವರು, ಸುಮಿತ್ರಾರವರು, ಸಹೋದರಿ ಮಮತಾ ಅವರು, ರೇಣುಕಾ ಸ್ವಾಮಿ ಅವರು, ಇನ್ನೂ ಇತರರು ಇರ್ತಾರೆ. ಮತ್ತೆ ಯಾರು ಅಕ್ಕೋರು ಏನೇನು ಹೆಸರು ಹೇಳ್ತಾರೆ ಅವ್ರನ್ನ ಹೇಳಿ ಸೇರಿಸೋಣ್ರಿ. ಮತ್ತು ಸಾಂಸ್ ಇದರಲ್ಲಿ ವಿಶೇಷವಾಗಿ ಕಾಯಕ ಉತ್ಸವದ ಮಧ್ಯಾಹ್ನದಾಗ ಏನಲ್ಲತ್ತಿರಪ್ಪ ಯಾರೂ ಇರಲ್ಲಾಗಿರಲ್ಲ. ಅದಕ್ಕೆ ಹೋದ ವರ್ಷ ಅಕ್ಕೋರು ಹೇಳಿದಂಗೆ ಇದೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಮಾಡಿದೇವಲ್ರಿ.
ಪ್ಲಸ್ ಮಾಡಿದ್ರು
ಅದ್ರಾಗ ಒಂದು ಸ್ವಲ್ಪ ಕ್ರೌಡ್ ಇದನ್ನು ಚಲೋ ಆಗ್ಯದ್ರಿ, ಬಿಸ್ನೆಸ್ ಭೀ ಚಲೋ ಆಗ್ಯದ್ರಿ. ಅಂಗಡಿ ಏನು ಮಳಿಗೆಗಳು ಹಾಕಿದೇವಲ್ರಿ, ಅವರಿಗೆಲ್ಲ ಬಿಸ್ನೆಸ್ ಸಿಕ್ಕದ್ರಿ ಹೋದ ಸಲ.
ಮಾಡ್ತಾರೆ.
ಈ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಿದಾಗ ಮಧ್ಯಾಹ್ನ ಎಲ್ಲ ಖಾಲಿ ಖಾಲಿ ಇರ್ತೈತ್ರಿ. ಈ ಸಲ ಏನದ ಚಲೋ ಬಿಸ್ನೆಸ್ ಸಿಕ್ಕದ್ರಿ ಕರೆ. ಅದ್ರ ಸಲುವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ ನಿರ್ವಹಣಾ ಮತ್ತು ಇದರಲ್ಲಿ ಗುರುತಿಸುವಿಕೆ, ಕಲಾ ಪ್ರದರ್ಶನ, ರೂಪಕ, ನಾಟಕ. ಈ ಸಲ ಒಂದು ಕಾ ಆ ಒಂದು ಕಾಯಕ ಕುರಿತು ಒಂದು ಎರಡು ನಾಟಕ ಅಥವಾ ರೂಪಕ ಪ್ರದರ್ಶನ ಮಾಡ್ಬೇಕು.
ನಾಟಕ ಯಾರು ಏ ಭರತನಾಟ್ಯ
ಒಂದು ಹದಿನೈದು ಇಪ್ಪತ್ತು ನಿಮಿಷ ಇದ್ರಪ್ಪ ರೀ. ಹೋದ ಸಲ ಅದು ಕೌದಿದು ಒಂದು ಏನು ಮಾಡಿದೇವಲ್ರಿ, ಅದ್ರ ಬಗ್ಗೆ ಭಾಳ ಜನ ಹೊಗಳ್ತಿದ್ರಿ. ಹಾಂ ರೀ, ಅದು ಒಂದು ಕಾಯಕದ ಪ್ರದರ್ಶನ ಭೀ ಆಯ್ತು, ಒಂದು ಒಳ್ಳೆ ಇದು ಭೀ ಆಯ್ತು ರೀ.
ಹ್ಞೂ
ಅದಕ್ಕೆ ಆ ಥರದ್ದು ಒಂದು ಯಾವ್ದಾರ ಒಂದು ಹದಿನೈದು ಇಪ್ಪತ್ತು ನಿಮಿಷದ ರೂಪಕ ನಾಟಕ ಅಂತದೇನ್ರಿ.
ಕಲ್ಚರಲ್ ಸ್ಕೂಲ್ದೆಲ್ಲ ಹೇಳಿದ್ದೀವಲ್ಲ ಹೋದ್ಸಲ, ಹಂಗೆ ಹೇಳ್ಬೇಕು.
ಹಾಂ ರೀ, ಹಾಂ ರೀ.
ಅದು ಯಾರಿಗೆ ಒಪ್ಪಿಸ್ತೀರಿ? ಅದು ಹೋದ್ಸಲ ಮಾಡಿದ್ದೀವಲ್ಲ.
ಅವ್ರು ಸಿ ಆರ್ ಪಿ ಅವರು ನಡೆಸ್ಕೊಟ್ರಿ ಅವ್ರು ಹೋದ ಸಲ.
ಹಾಂ, ಅವರೇ ಒಪ್ಪಿಸಿದ್ರು.
ಈ ಸಲ ಭೀ ಅವ್ರು C R P B B O ಅವ್ರದ್ದು ಇದು ಮಾಡಿದ್ರಪ್ಪ,
ಅವ್ರು
ಅವ್ರು ಮಾಡ್ಯಾರ ನಾವು ಮಾಡಿಲ್ಲ.
ಕೊಟ್ಟಿಲ್ಲ ಅವ್ರು ಮಾಡ್ಯಾರ. ನೀವು ಶ್ರೀಗಳಿಗೆ ಕ್ಯಾಲೆಂಡರ್ ಮೂಡುವ ನೀಡುವುದರ ಮೂಲಕ ಸ್ವಾಗತಿಸುತ್ತಾರೆ. ಧನ್ಯವಾದ ಶ್ರೀ ಸಿದ್ದರಾಮ ಶ್ರೀಗಳಿಗೆ.
ಹಾಂ ಹೇಳಿ.
ಇದು ಸಾಂಸ್ಕೃತಿಕ ನಿರ್ವಹಣಾ ಸಮಿತಿಯಲ್ಲಿ ಇದ್ರಾಗ ಹೋದ ಸಲ B R B R C ಅದನ್ನೆಲ್ಲ B O B R C ಅವರೆಲ್ಲ ಸಹಕಾರ ತಗೊಂಡು ಈ ಒಂದು ಕಾರ್ಯಕ್ರಮ ಮಾಡಿದೇವ್ರಿ.
ಅವೆಲ್ಲ ಅದನ್ನು ಮಾಡ್ಬೇಕು ಈ ಸಲ.
ಹಾಂ, ಈ ಸಲ ಹೌದು
ಅದರಿಂದ ಹೆಚ್ಚಿಗೆ ಆಗೋದು. ಅವ್ರ ಮಕ್ಕಳ ಜೊತೆ ಎಲ್ಲ ಪೇರೆಂಟ್ಸ್ ಬರ್ತಾರಲ್ಲ, ಅವ್ರ ಪ್ರಶಸ್ತಿ ಮಾಡ್ತಾರೆ, ಅದು ಹಾಕ್ತೀವಿ.
ಹೌದು ಹೌದು ಹಾಂ, ಅದ್ರೊಳಗೆ ಪೇರೆಂಟ್ಸು ಮತ್ತು ಅವ್ರ ಸಹಪಾಠಿಗಳೆಲ್ಲ ಬಂದು ಸ್ವಲ್ಪ ಉತ್ತೇಜನ ಸಿಗ್ತದೆ.
ಮುಂದೆ
ಹಾಂ ಹಾಂ ರೀ, ಇದ್ರಾಗ ಕೆಲವ್ರದ್ದು ಹೆಸರು ಅವ್ರಿ ಓದ್ತಾರೆ.
ಆಯ್ತೇನು? ಹೌದಾ?
ಇದರಲ್ಲಿ ಪ್ರೊಫೆಸರ್ ಸೂರ್ಯಕಾಂತ್ ಅವರು, ಸ ರುದ್ರೇಶ್ವರ್ ಗೋಟಾರ್ ಅವರು, ರಾಜ್ ರೇವಣ ಸಿದ್ದಯ್ಯ ಸ್ವಾಮಿ, ರಮೇಶ್, ಡಾಕ್ಟರ್ ವಿ ಎಸ್ ರಾಜೋಳ ಇದ್ರು ರಾಜ್ ರಾಜೀವ್ ಗಾಂಧಿ ಕಾಲೇಜಿನವರು, ಅವರು ಸಹ ಸೇರ್ಕೊಳ್ತಾ ಇದ್ದಾರೆ ಈ ಸಲ.
ದಾಸ್ ದಾಸೋಹದಾಗ ಇವರು ಮಾಂತ ಮಾಂತಪ್ಪ ಶ್ರೀಚಂದ್ ಅಂತ ದಾಸೋಹ ಸೇವ ಮಾಂತಪ್ಪ ಶ್ರೀಚಂದ್
ಪ್ರಕಾಶ್ ಮಾನ್ ಮಾಂತಪ್ಪ ಶ್ರೀಚಂದ್, ಹಾಂ, ದಾಸೋಹ ಸಿದ್ಧಪಡಿಸುವ ಸಮಿತಿಯಲ್ಲಿ
ಶ್ರೀಚಂದ್ ಹ್ಞೂ ದಾಸೋಹ ಸೇವಾ. ರಾಜ್ಕುಮಾರ್ ಬಿರಾದರ್ ಸಿರ್ಗಾಪುರ್ ಅವ್ರನ್ನೂ ಇರ್ತಾರೆ.
ಮಾಂತಪ್ಪ, ರಾಜ್ಕುಮಾರ್ ಸಿರ್ಗಾಪುರ್ ಅವರು,
ರಾಜ್ಕುಮಾರ್ ಬಿರಾದರ್ ಸಿರ್ಗಾಪುರ್, ಮಾಂತಪ್ಪ ಶ್ರೀಚಂದ್, ಕಾಶಪ್ಪ ದೇಗಾಂವ್ ಸದ್ಲೆಗಾಂವ್ ಅದಲ್ಲ, ಕಾಶಪ್ಪ ಗುರ್ಲಿಂಗಪ್ಪ ದೇಗಾಂವ್
ಹಾಂ, ಕಾಶಪ್ಪ ದೇಗಾಂವ್, ಕಾಶಪ್ಪ ಗುರ್ಲಿಂಗಪ್ಪ ದೇಗಾಂವ್.
ದಾಸೋಹ ಇದು
ಹಾಂ,
ಹೆಸರೇನದ ಅದೇ ನನಗೆ.
ಕಾಯಕೋತ್ಸವದಲ್ಲಿ ಶರಣ ಕಾಯಕ ಪ್ರದರ್ಶನ, ಶರಣ ಕಾಯಕ ಪ್ರದರ್ಶನದ ಸಂಪೂರ್ಣ ಉಸ್ತುವಾರಿ ಶ್ರೀ ಪ್ರಕಾಶ್ ಬಿರಾದರ್, ಕುವೆಂಪು ಶಿಕ್ಷಣ ಸಂಸ್ಥೆ ಅವರು ವಹಿಸ್ಕೊಂಡಿದ್ರು. ಎರಡು ಸಲ ಮಾಡಿದ್ದಾರೆ. ಈ ಸಲನೂ ಅವರು ತ ನಮ್ಮ ಸಹಕಾರ ಸಂಪೂರ್ಣ ಇದೆ ಅಂತೇಳಿ ಹೇಳಿದಾರಪ್ಪ. ಇವತ್ತು ಅರ್ಜೆಂಟ್ ಇದೆ ಅಂತ ಕಲಬುರಗಿಗೆ ಹೋಗಿದ್ದಾರೆ ಅವರು.
ಆಯ್ತು.
ಅವ್ರ ಜೊತೆಗೂಡಿ ರಾಜೇಂದ್ರ ಜಾಯ ನಾರಾಯಣಪುರ ಅವರು ಸಹ ಇರ್ತಾರೆ.
ಮತ್ತೆ
ಮತ್ತು ವಸತಿ ವ್ಯವಸ್ಥೆ, ಈಗ ಅತಿಥಿಗಳು ಬಂದಿದ್ರು ಅಸ ವಸತಿ ವ್ಯವಸ್ಥೆ ಅದರಲ್ಲಿ ಅಕ್ಕನವರು ಇರ್ತಾರೆ.
ಹಾಂ ಆಯ್ತು.
ಮತ್ತು ಸಿದ್ದರಾಮೇಶ್ವರ ಶ್ರೀಗಳು ಬಸವ ಮಹಾಮನಿ ಅವರು ಸ್ಥಳಾವಕಾಶ ಮಾಡಿಕೊಡ್ತಾರೆ ಅಲ್ಲಿ. ಆಮೇಲೆ ಶಿವಾನಂದ ಸ್ವಾಮಿಗಳು ಅನುಭವ ಮಂಟಪ ಸಂಚಾಲಕರು. ಅದೇ ರೀತಿ ಪ್ರಚಾರ ಮತ್ತು ಪ್ರಸಾರ ಪ್ರಸಾರ ಪ್ರಚಾರ ಸಮಿತಿ, ಇದರಲ್ಲಿ ರಾಜ್ಕುಮಾರ್ ದೇಗಾಂವ್ ಅವರು ಹಾರ್ಕೂಡ್ ಮತ್ತು ಮಾರ್ತಾಂಡ್ ಜೋಶಿ ಎಲ್ಲ ಪತ್ರಕರ್ತರು ಸಹ ಇದರಲ್ಲಿ ಸಹಕಾರ ಕೊಡ್ತಾರೆ.
ಮತ್ತೆ
ಬ್ಯಾನರ್ ಕಟೌಟ್ ತಯಾರಿಕೆಯಲ್ಲಿ ಅಕ್ಕನವರು ಅದರದ್ದೊಂದು ನಿರ್ವಹಣೆ ನೋಡ್ಕೊಳ್ತಾರೆ. ಇದಕ್ಕೆ ಶ್ರೀಮಂತ್ ರಾಜೇಶ್ವರ್,
ತಯಾರು ಮಾಡೋದು.
ಹಾಂ, ಅದರ ತಪ್ಪು ತಿದ್ದುಪಡಿಗಳು ಏನಿರ್ತಾವೆ ಅದೆಲ್ಲ ಅಕ್ಕವ್ರು ನೋಡ್ಕೊತಾರೆ. ಅದಕ್ಕೆ ಶ್ರೀಮಂತ್ ಅವರು ಸಹಕಾರ ಕೊಡ್ತಾರೆ.
ಕಾಯಕರತ್ನ ಪ್ರಶಸ್ತಿ ಅವ್ರು ನೋಡ್ತಾರೆ. ಅದೇ
ಕಾಯಕರತ್ನ ಪ್ರಶಸ್ತಿದು ಪಾಟೀಲ್ಜಿ ಅವರು ಮತ್ತು ಅಕ್ಕನವರು,
ರಾಮನ ಮೂರ್ತಿ ಮಾಡ್ಬೇಕು ನೋಡ್ರಿ, ತಯಾರು ಮಾಡಿ. ಹ್ಞೂ ಅಂದ್ರೆ ಮಾಡಿ, ರಾಮನ ಮೂರ್ತಿ ಮಾಡಿ, ಇಲ್ಲಾಂದ್ರೆ ಬೇರೆ ವಿಚಾರ ಮಾಡಿ.
ಅದು ಎಲ್ಲ ಪೂಜ್ಯರು ಎಲ್ಲ ಕೂತ್ಕೊಂಡು ಡಿಸೈಡ್ ಮಾಡ್ತಾರೆ.
ಆಯ್ತು.
ಮತ್ತು
ಈಗ ಅಕ್ಕೋರಿಗೆ
ಪ್ರಶಸ್ತಿ ಪತ್ರ ಪ್ರಚಾರ ಮತ್ತು ಇದನ್ನೆಲ್ಲ ಸ ಜವಾಬ್ದಾರಿ ಅಕ್ಕನವರು ಅದನ್ನೆಲ್ಲ ನೋಡ್ಕೊಂಡು ತಿದ್ದುಪಡಿಯಲ್ಲಿ ನೋಡ್ಕೊಂಡು ಮಾಡಿಕೊಡ್ತಾರೆ. ಇದಕ್ಕೆ ಉಳಿದ ಎಲ್ಲ ನಮ್ಮ ಮಠದ ಸದ್ಭಕ್ತರು, ಬಸವ ಕಲ್ಯಾಣ ಮಠದ ಶ್ರೀ ಭಕ್ತರೆಲ್ಲ ಸಹಕಾರ ಕೊಡುವುದಾಗಿ ಈಗಾಗಲೇ ತಿಳಿಸಿದ್ದಾರೆ. ಅದಕ್ಕೆ
ದಾಸೋಹದಾಗ ಇವ್ರದ್ದೊಂದು ಹಾಕ್ರಿ, ಮಹಾರಾಜಪ್ಪ ಮುಳೆ, ಮಹಾರಾಜಪ್ಪ ಮೂಳೆ ಝಾಪುರವಾಡಿ ಅವ್ರಿಗೂ ಬರ್ತಾರೆ ದಾಸೋಹ ವ್ಯವಸ್ಥೆ.
ಮಹಾರಾಜಪ್ಪ ಮುಳೆಯವರು, ಹಾಂ ರೀ, ಹಾಂ ರೀ, ಆಯ್ತು ರೀ,
ದಾಸೋಹ ವ್ಯವಸ್ಥೆ ಕೂಡ
ಹಾಂ ರೀ, ಒಳ್ಳೆ, ಹಾಂ ರೀ.
ಮಹಾರಾಜಪ್ಪ ಮೂಳೆ ದಾಸೋಹ ದಾಸೋಹದೇ ಬೇರೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.